Hi friends, welcome back to our channel. ಈ ದಿನ ನಿಮಗೋಸ್ಕರ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೂ ಕೂಡ ಬಂದಿಲ್ಲ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. 16 ಮತ್ತು 17ನೇ ಕಂತಿನ ಹಣವನ್ನ ನಾವು ಒಟ್ಟಿಗೆ ಸೇರಿ 4,000ವನ್ನ ಒಂದೇ ಸರಿ ಹಾಕ್ತೀವಿ ಅಂತ ಹೇಳಿದ್ರು. ಯಾರು ಕೂಡ ಮಹಿಳೆಯರು ಚಿಂತೆ ಮಾಡುವಂತಿಲ್ಲ. ಎರಡು 16 ಮತ್ತು 17ನೇ ಕಂತಿನ ಹಣವನ್ನ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಫೆಬ್ರವರಿ ಫಸ್ಟ್ ವೀಕ್ ನಿಮ್ಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ರು ಹಾಸ್ಪಿಟಲ್ ನಿಂದ ಡಿಸ್ಚಾರ್ಜ್ ಆದ್ಮೇಲೆ. ಆದ್ರೆ ಇವತ್ತು ಆಲ್ರೆಡಿ ಫೆಬ್ರವರಿ ಫಸ್ಟ್ ವೀಕ್ ಕೂಡ ಮುಗಿತಾ ಬಂತು, ಇನ್ನು ಯಾರಿಗೂ ಕೂಡ ಅಮೌಂಟ್ ಅನ್ನ ಹಾಕಿಲ್ಲ. ಈ 16ನೇ ಕಂತಿನ ಹಣವನ್ನ ಡಿಸೆಂಬರ್ ನಲ್ಲೇನೆ ಹಣ ಹಾಕ್ಬೇಕಾಗಿತ್ತು. ಆದ್ರೆ ಡಿಸೆಂಬರ್ ನಲ್ಲಿ ಹಣ ಹಾಕುವುದಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್ ಜನವರಿ 14ನೇ ತಾರೀಕು ಮಕರ ಸಂಕ್ರಾಂತಿ ದಿನದಂದು ಎಲ್ಲರಿಗೂ ಕೂಡ ಜಮೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋ ಹಿನ್ನೆಲೆಯಿಂದಾಗಿ ಆ ಜನವರಿ 14ನೇ ತಾರೀಕಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಅವತ್ತು ಹಣನ ಬಿಡುಗಡೆ ಮಾಡೋದಕ್ಕೆ ಆಗಲಿಲ್ಲ. ಸೊ ಅದಾದ ನಂತರ ಅವರು ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿದ್ರು. ಹಾಸ್ಪಿಟಲ್ ನಿಂದ ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಆಗ್ಬೇಕಾದ್ರೆ ನಾವು ಫೆಬ್ರವರಿ ಫಸ್ಟ್ ವೀಕು ಎಲ್ಲ ಹಣನ ಹಾಕ್ತೀವಿ ಅಂತ ಹೇಳಿದ್ರು. ಅಂದ್ರೆ ಫೆಬ್ರವರಿ ಫಸ್ಟ್ ವೀಕು 4,000ವನ್ನ ಹಾಕ್ತೀವಿ 16 ಮತ್ತು 17ನೇ ಕಂತಿನ ಹಣವನ್ನ ಅಂತ. ಬಟ್ ಜನವರಿಯಲ್ಲೂ ಕೂಡ ಬರ್ಲಿಲ್ಲ. ನೆಕ್ಸ್ಟ್ ಫೆಬ್ರವರಿ ಫಸ್ಟ್ ವೀಕ್ ಅಂದ್ರೆ ಅದು ಕೂಡ ಇನ್ನೂ ಬಂದಿಲ್ಲ. ಸೊ ಇವಾಗ CM ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಹೇಳ್ತಾರೆ ಏನಂದ್ರೆ, CM ಸಿದ್ದರಾಮಯ್ಯ ಸಾಹೇಬ್ರು ಆ ಬಾತ್ರೂಮ್ ನಲ್ಲಿ ಕಾಲ್ ಜಾರಿ ಬಿದ್ದು ಕಾಲಿನ ಮಂಡಿ ನೋವು ಆಗಿದೆ. ಸೊ ಅದಕ್ಕೋಸ್ಕರ ಅವರು ಮಂಡಿ ನೋವಿಂದಾಗಿ ಮಣಿಪಾಲ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ರು. ಅಡ್ಮಿಟ್ ಆಗಿ ಅಲ್ಲಿ ಸತತವಾಗಿ ಅವರ ಮಂಡಿ ನೋವನ್ನ ಪರೀಕ್ಷೆಯನ್ನ ಮಾಡಿದ್ರು. ನಂತರ ಅವರು ಇವಾಗ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಇವಾಗ CM ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲೂ ಕೂಡ ಹೊರಗಡೆ ಹೋಗುವಂತಿಲ್ಲ. ಸೊ ಅದಕ್ಕಾಗಿ ಈ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ಸಿದ್ದರಾಮಯ್ಯ ಸಾಹೇಬ್ರು ಮಂಡಿ ನೋವು ಆಗಿರೋದ್ರಿಂದ ಅಥವಾ ಕಾಲು ನೋವು ಆಗಿರೋದ್ರಿಂದ ಅದಕ್ಕೂ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿದೆ, ಹಣಕಾಸು ಇಲಾಖೆಯಿಂದ ಈ ಗೃಹಲಕ್ಷ್ಮಿ ಹಣ ಬರ್ತಕ್ಕಂಥದ್ದು. ಆಲ್ರೆಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು, ಆಲ್ರೆಡಿ ನಾವು ಬೆಳಗಾವಿ ಡಿಸ್ಟಿಕ್ ಅಲ್ಲಿ 1% ಅಥವಾ 2% ಜನರಿಗೆ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣವನ್ನ ಆಲ್ರೆಡಿ ನಾವು ಬಿಡುಗಡೆ ಮಾಡಿದ್ದೀವಿ ಅಂತ. ಆದ್ರೆ ಇನ್ನೂ ಕೂಡ ಯಾವುದೇ ರೀತಿ ಹಣ ಯಾರಿಗೂ ಕೂಡ ಬಂದಿಲ್ಲ. ಆಲ್ರೆಡಿ ನಾವು ಜನವರಿ ಎಂಡಲ್ಲೇನೆ ಎಲ್ಲರಿಗೂ ಕೂಡ 16 ಕಂತಿನ ಹಣವನ್ನ ಬರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದಿಲ್ಲ ಅಂದ್ರೆ 17ನೇ ಕಂತು 16ನೇ ಕಂತು ಎರಡು ಸೇರಿ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಹಾಕ್ತೀವಿ ಅಂತ ಹೇಳಿದ್ರು. ಯಾವ್ದು ಕೂಡ ಇನ್ನ ಇಲ್ಲಿವರೆಗೂ ಬಂದಿಲ್ಲ. ಇವರು ಅಮೌಂಟ್ ಅನ್ನ ಕೊಡೋದು ಕೊಡ್ತಾರೆ, ಬಟ್ ಕರೆಕ್ಟ್ ಟೈಮ್ಗೆ ಕೊಟ್ರೆ ಏನ್ಕಾದ್ರೂ ಒಂದು ಹಣ ಉಪಯೋಗ ಆಗುತ್ತೆ. ಇಲ್ಲ ಅಂದ್ರೆ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀವಿ ಬಿಡು, ಗೃಹಲಕ್ಷ್ಮಿ ಯೋಜನೆ 2000 ಹಣ ಬರುತ್ತದೆ, ಇದನ್ನ ಮನೆ ಖರ್ಚಿಗೋ ಇಲ್ಲ ದಿನಸಿಗೋ ಇಲ್ಲ ಸ್ಕೂಲ್ ಫೀಸ್ಗೋ ಇಲ್ಲ ಎಲ್ಲಾದ್ರೂ ಹೊರಗಡೆ ಹೋಗೋದಿಕ್ಕೋ ಇಲ್ಲ ಏನಾದ್ರೂ ಒಂದು ಸಮಥಿಂಗ್ ಪ್ಲಾನ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ತುಂಬಾ ಎದುರು ನೋಡ್ತಾ ಇರ್ತಾರೆ. ಇನ್ನು ಬಡ ಕುಟುಂಬದವ್ರಿಗಂತೂ ಈ 2000 ರೂಪಾಯಿ ತುಂಬಾ ಅನುಕೂಲವಾಗಿರ್ತದೆ. ಯಾಕಂದ್ರೆ ಈ 2000 ರೂಪಾಯಿ ಬರೋದ್ರಿಂದ ಅವ್ರಿಗೆ ಮನೆ ಖರ್ಚಿಗೆ ಅದು ಮೇಂಟೈನ್ ಆಗುತ್ತದೆ. ಸೊ ಅದಕ್ಕೋಸ್ಕರ ಎಲ್ಲೋದ್ರೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯನ್ನ ಎಲ್ಲರೂ ಕೂಡ ಮಹಿಳೆಯರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಬೇಗ ಬಂದ್ರೆ ಒಳ್ಳೇದಂತ. ಅಂದ್ರೆ ಈ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿ ಯಾವುದೇ ರೀತಿಯ ಮೋಸ ಆಗಲ್ಲ, ಪ್ರತಿಯೊಬ್ಬರಿಗೂ ಕೂಡ ಬರುತ್ತದೆ. ಆದ್ರೆ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ. ಇವರು ಕೊಡೋದ್ ಕೊಡ್ತಾರೆ, ಕರೆಕ್ಟ್ ಟೈಮ್ಗೆ ಕೊಟ್ರೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತದೆ, ಒಂದು ಗ್ಯಾರಂಟಿ ಮೇಲೆ ಇರುತ್ತದೆ. ಸೊ ಸಿದ್ದರಾಮಯ್ಯ ಸಾಹೇಬ್ರು ಆದಷ್ಟು ಬೇಗ ಗುಣಮುಖರಾಗ್ಲಿ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಇರೋದ್ರಿಂದಲೇ ಈ ತರ ಎಲ್ಲ ಹೊಸ ಹೊಸ ಸ್ಕೀಮ್ಗಳು ಬರ್ತಾ ಇರ್ತದೋ. ಈ ತರ ಎಲ್ಲ ಹೊಸ ಹೊಸ ಸ್ಕೀಮ್ಗಳು ಬಂದು ಎಲ್ಲರಿಗೂ ಮಹಿಳೆಯರಿಗೆ ಅನುಕೂಲವಾಗ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಸಿದ್ದರಾಮಯ್ಯ ಸಾಹೇಬ್ರು ಬೇಗ ಗುಣಮುಖರಾಗ್ಲಿ, ಹಾಗೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬೇಗ ಬರಲಿ ಅಂತ ನಾವು ಕೂಡ ಕೇಳ್ಕೊಂತೇವೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.